ಹಾಯ್ ಫ್ರೆಂಡ್ಸ್, ಇವತ್ತೊಂದು ಡಿಫ್ರೆಂಟ್ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ವಾಸ್ತು ಪ್ರಕಾರ ಈಗ ಮನೆಯಲ್ಲಿ ಅನುಸರಿಸಿ ನೋಡ್ರಿ. ಕೆಲವೊಬ್ಬರು ನಮ್ಮ ಮನೇಲಿ ವಾಸ್ತು ಸರಿ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳ್ತಾರೆ. ಸೊ ವಾಸ್ತುನು ಸ್ವಲ್ಪ ಸರಿ ಮಾಡಿ ನೋಡ್ಕೊಳ್ಳೋಣ, ಏನಾದರೂ ಒಳ್ಳೇದಾಗ್ಬೋದೇನೋ ಅಂತ. ಸೊ ಏನೇನು ಸರಿ ಮಾಡ್ಕೋಬೇಕು ನೀವು? ಸೊ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹೌದು, ವಾಸ್ತು ಪ್ರಕಾರ ಸಾಮಾನ್ಯವಾಗಿ ತಿಳಿದುಕೊಂಡಿರಬೇಕಾದ ವಿಷಯಗಳು ಯಾವ್ಯಾವಪ್ಪ ಅಂದರೆ, ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ನಿಂತ್ಕೊಂಡು ಅಡುಗೆ ಮಾಡಬಾರ್ದಂತೆ. ಓಕೆನಾ? ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ನಿಂತ್ಕೊಂಡು ಅಡುಗೆಯನ್ನು ಮಾಡಬಾರದು. ದಕ್ಷಿಣ ದಿಕ್ಕಿಗೆ ಮುಖವಾಗಿ ಪಾತ್ರೆ ತೊಳೆಯಬೇಕಂತೆ. ಇನ್ನು ಮಕ್ಕಳು ಮಲಗುವ ಕೋಣೆ ಉತ್ತರ ಪೂರ್ವಕ್ಕೆ ಇರಬೇಕಂತೆ. ಅಪ್ಪ ಅಮ್ಮ ಮಲಗುವ ಕೋಣೆ ದಕ್ಷಿಣ ಪಶ್ಚಿಮಕ್ಕೆ ಇರಬೇಕಂತೆ. ಮಲಗುವ ಕೋಣೆಯಲ್ಲಿ ಕನ್ನಡಿ ಇರಬಾರ್ದಂತೆ. ಸೊ ಇದಂತೂ ಮಲಗುವ ಕೋಣೆಯಲ್ಲಿ ಕನ್ನಡಿ ಇರಬಾರ್ದು. ಯಾಕೆಂದರೆ ಬೆಳಗ್ಗೆ ನಿದ್ರೆಯಿಂದ ಎದ್ದ ನಂತರ ನಮ್ಮ ಮುಖವನ್ನು ನಾವೇ ನೋಡಿಕೊಳ್ಳಬಾರದು. ಹಾಗೇನಾದರೂ ಕನ್ನಡಿ ಇದ್ದರೆ ಅದನ್ನು ಬಟ್ಟೆಯಿಂದ ಮುಚ್ಚಿಬಿಡಿ. ಓಕೆ, ಊಟದ ಕೋಣೆಯಲ್ಲಿ ಕನ್ನಡಿ ಇದ್ದರೆ ಒಳ್ಳೆಯದು, ಆರೋಗ್ಯ ವೃದ್ಧಿಯಾಗುತ್ತದಂತೆ. ಊಟ ಮಾಡುವಾಗ ಪೂರ್ವ ದಿಕ್ಕಿಗೆ ಕುಳಿತು ಊಟ ಮಾಡಬೇಕು, ಅಂದರೆ ಸೂರ್ಯ ಉದಯಿಸುವ ದಿಕ್ಕು. ಅನ್ನ ಮಾಡಿದ ಪಾತ್ರೆ, ಅಡಿಗೆಯನ್ನು ಮಾಡಲು ಬಳಸಿದ ಪಾತ್ರೆಗಳನ್ನು ತೊಳೆದ ನಂತರ ಅಂದರೆ ಮಡಚಿ, ಅಂದರೆ ದಬಾಕಬಾರ್ದು. ಓಕೆನಾ? ಅದನ್ನು ನೀಟಾಗಿ ಪಾತ್ರೆ ಹೆಂಗಿರುತ್ತೋ ಹಾಗೆ ಇಡಬೇಕು. ಅದೇ ಊಟ ಮಾಡಲು ಬಳಸುವ ತಟ್ಟೆ ಅಥವಾ ಲೋಟಗಳನ್ನು ಮಗುಚಿ ಇಡಬಾರ್ದು. ಹಾಗೆ ಮಾಡಿದರೆ ಮನೆಗೆ ದರಿದ್ರ ಆವರಿಸುತ್ತಂತೆ. ಇನ್ನು ಅಡಿಗೆ ಕೋಣೆಯಲ್ಲಿ, ಓಕೆ, ಇನ್ನು ಅಡಿಗೆ ಕೋಣೆಯಲ್ಲಿ ಯಾವುದೇ ಔಷಧಿಗಳು ಮಾತ್ರೆಗಳು ಅಡುಗೆ ಕೋಣೆಯಲ್ಲಿ ಇರಬಾರ್ದಂತೆ. ತ್ರಿಜೋರಿ ಪಕ್ಕ ಕೋಣೆಯ ನೈಋತ್ಯದಲ್ಲಿ ಉತ್ತರಾಭಿಮುಖ ಇರಲಿ. ಓಕೆ, ವಾಸ್ತು ಗಿಡ ನೆಡಿ ದೋಷವನ್ನು ದೂರ ಮಾಡ್ಕೊಳ್ಳಿ. ಇದರಲ್ಲಿ ಕೆಲವೊಂದನ್ನು ಮಾತ್ರ ಪಾಲಿಸೋಕೆ ಸಾಧ್ಯ ಅಲ್ವಾ? ಇನ್ನು ಹಲಸಿನ ಮರ ಬೆಳೆಸಿದರೆ ಮನೆಯ ಯಾವ ಕುಜದೃಷ್ಟಿ ಕೂಡ ಬೀಳಲ್ಲಂತೆ. ಇನ್ನು ಅಡಿಕೆ ಮಾವು ಬೆಳೆಸ್ಬೋದಂತೆ, ತೆಂಗು ಬೆಳೆಸ್ಬೋದಂತೆ, ಆದರೆ ಬಾಳೆ ಮಾತ್ರ ಬೆಳೆಸಬಾರ್ದು, ಹೌದಲ್ವಾ? ಇನ್ನು ಮನೆಯ ಪೂರ್ವದಲ್ಲಿ ಬಿಲ್ವ ವೃಕ್ಷವನ್ನು ನೆಟ್ಟು ಬೆಳೆಸಿ ಸೋಮವಾರ ಮತ್ತು ಶುಕ್ರವಾರ ಆ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಪೂಜೆ ಸಲ್ಲಿಸಿ ಬಿಲ್ವಪತ್ರೆಯಿಂದ ಲಕ್ಷ್ಮೀ ದೇವರ ಆರಾಧನೆ ಮಾಡಿದರೆ ಲಕ್ಷ್ಮಿ ಕಟಾಕ್ಷವಾಗುತ್ತದೆ. ಬಿಲ್ವಪತ್ರೆ ಅಂದರೆ ಲಕ್ಷ್ಮಿ, ಲಕ್ಷ್ಮಿಯ ಕಟಾಕ್ಷವಾಗುತ್ತದೆ ನಿಮಗೆ. ಮನೆಯ ಮುಂಬದಿಯಲ್ಲಿರುವ ವೃಂದಾವನದೊಳಗೆ ನಲ್ಲಿ ಕೊನೆಯ ನೆಟ್ಟು ಬೆಳೆಸಿ ಪ್ರತಿ ಮಂಗಳವಾರ ದ್ವಾದಶಿಯಂದು ನಲ್ಲಿ ಗಿಡವನ್ನು ಪೂಜಿಸಿದರೆ ಮನೆಯಲ್ಲಿ ಸುಖ ಶಾಂತಿ ಮತ್ತು ಲಕ್ಷ್ಮಿ ಕಟಾಕ್ಷವಾಗುತ್ತಂತೆ. ಲಕ್ಷ್ಮಿ ನಲ್ಲಿಕಾಯಿ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಅಂದರೆ ನಲ್ಲಿಕಾಯಿ. ಹಾಗಾಗಿ ಹೇಳ್ತಾ ಇದ್ದಾರೆ, ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಔದುಂಬರ ವೃಕ್ಷವನ್ನು ಬೆಳೆಸುವುದರಿಂದ ಗುರುವಿನ ಅನುಗ್ರಹವಾಗುತ್ತೆ, ಗುರುವಿಗೆ ಸಂಬಂಧಪಟ್ಟ ದೋಷಗಳು ಪರಿಹಾರವಾಗುತ್ತವೆ. ಮನೆಯ ಹಿತ್ತಲಲ್ಲಿ ಬಿಳಿ ತುಂಬೆ ಹೂವಿನ ಗಿಡ ಬೆಳೆಸುವುದರಿಂದ ಉತ್ತಮ ಫಲ ಉಂಟಾಗುತ್ತದೆ. ನಿಮ್ಮ ಯಾರಿಗೆ ಮಕ್ಕಳಾಗಿಲ್ಲ ಅಂಥವ್ರಿಗೂ ಕೂಡ ಮಕ್ಕಳಾಗೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ವಾಸ್ತುದೋಷವು ಕೂಡ ನಿವಾರಣೆ ಆಗುತ್ತದೆ. ತುಳಸಿ ಮನೆಯ ಉತ್ತರ ಮತ್ತು ಈಶಾನ್ಯ ಅಥವಾ ಪೂರ್ವ ಭಾಗದಲ್ಲಿ ಬೆಳೆಸಬೇಕು. ತುಳಸಿಯನ್ನು ಮನೆಯ ಪ್ರವೇಶದ್ವಾರಕ್ಕೆ ಹೊಂದಿಕೊಳ್ಳುವಂತೆ ನೆಡಬಾರದು. ತುಳಸಿ ಗಿಡಗಳನ್ನು ಯಾವುದೇ ಕಾರಣಕ್ಕೂ ಸರಿ ಸಂಖ್ಯೆಯಲ್ಲೇ ನೆಡಬೇಕು ಹೊರತು ಬೆಸ ಸಂಖ್ಯೆಯಲ್ಲಿ ನೆಡಬಾರದು. ಇನ್ನು ನೆಮ್ಮದಿಯ ಜೀವನಕ್ಕೆ ವಾಸ್ತು. Okay, name plate. Okay, ಮನೆಯ ಮುಖ್ಯ ದ್ವಾರದ ಹೊರಬದಿಯಲ್ಲಿ ನೇಮ್ ಪ್ಲೇಟ್ನ ಹಾಕಬೇಕಂತೆ. ಓಕೆ, ಹಾಗಾಗಿ ಮನೆಯ ಪಾಸಿಟಿವ್ ಎನರ್ಜಿ ಉತ್ತಮ ಅವಕಾಶಗಳು ಯಾರಿಗೆ ಲಭಿಸ್ತವಂತೆ ಮನೆ ಯಜಮಾನರಿಗೆ. ದೀಪ ಹಚ್ಚಿ ಮನೆಯಲ್ಲಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ಚಿ ಅಗರಬತ್ತಿ ಹಚ್ಚಬೇಕು. ಇದರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಓಕೆ, ಮನೆಯ ಆಗ್ನೇಯ ಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು. ಒಂದು ವೇಳೆ ಸಾಧ್ಯವಾದರೆ ವಾಯುಭಾಗ್ಯವನ್ನು ಆರಿಸ್ಕೊಳ್ಬೇಕು. ಸ್ಟವ್ ಮಾತ್ರ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಲಿಂಬೆಹಣ್ಣಿನಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅದನ್ನ ಗ್ಲಾಸ್ ನೀರಿನಲ್ಲಿ ಹಾಕಿ ನಿಂಬೆಹಣ್ಣ ಇಡಬೇಕು. ಅಡುಗೆ ಮನೆಯಲ್ಲಿ ಔಷಧಿಗಳನ್ನ ಇಡಲೇಬಾರ್ದು, ಅದರಿಂದ ಕೆಟ್ಟ ದೃಷ್ಟಿ ಸಂಕೇತ. ಹೀಗಾಗಿ ಅಡುಗೆ ಮನೆಯಲ್ಲಿ ಇರಬಾರ್ದು. ಧ್ಯಾನಕ್ಕೆ ಒತ್ತನ್ನು ಒಂದು ಕೊಡಬೇಕು. ದಿನ 15ರಿಂದ 20 ನಿಮಿಷ ಧ್ಯಾನವನ್ನು ನೀವು ಮಾಡಬೇಕಾಗುತ್ತೆ. ಇದು ಮನಸ್ಸಿಗೆ ಹಗುರಗೊಳಿಸುತ್ತೆ. ಇನ್ನು ಕನ್ನಡಿಯನ್ನು ಬೆಡ್ರೂಮಲ್ಲಿ ಬಳಕೆ ಮಾಡಬಾರದು. ಡ್ರೆಸ್ಸಿಂಗ್ ಟೇಬಲ್ ಅಥವಾ ವಾರ್ಡ್ರೂಫ್ನಲ್ಲಿ ಕನ್ನಡಿ ಇದ್ದರೆ ಅದನ್ನು ಮಲಗುವ ಸಮಯದಲ್ಲಿ ಕರ್ಟನಿಂದ ಮುಚ್ಚಬೇಕು. ಓಕೆ, ಪವಿತ್ರ ತೀರ್ಥ ಮನೆಯಾಗೆ ಬಳಕೆ ಮಾಡದ ಮೂಲೆಯಲ್ಲಿ ಯಾವಾಗಲೂ ಗಂಗಾ ಜಲವನ್ನು ಇಡಬೇಕು. ಪ್ರತಿ ವಾರ ಬದಲಾಯಿಸಬೇಕು. ಇದರಿಂದ ಪಾಸಿಟಿವ್ ಎನರ್ಜಿ ಬರ್ತೈತಿ. ಇನ್ನು ಸ್ವಸ್ತಿಕ್ ಚಿಹ್ನೆ ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಡೋರ್ಗಳಿಗೆ ಹೊರಬಾಗಿಲಿಗೆ ಬರೀರಿ. ಕಿರುಗಂಟೆಗೆ ಆದ್ಯತೆ. ಒಂದು ಗಂಟೆಯನ್ನು ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಬಾರಿಸ್ತಾ ಇರಿ. ಉಪ್ಪಿನ ಬಳಕೆ ನೆಗೆಟಿವ್ ಎನರ್ಜಿಯನ್ನು ತೆಗೆಯುತ್ತೆ. ಮೂಲೆ ಮೂಲೆಗೂ ಉಪ್ಪು ಹಾಕೋದನ್ನು ಮರಿಬೇಡಿ. ಓಕೆನಾ? ಇದಿಷ್ಟು ಕೂಡ ವಾಸ್ತು ದೋಷಕ್ಕೆ ಸಂಬಂಧಪಟ್ಟಿರೋದು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಥರ ವೀಡಿಯೋಸ್ ಯೂಶ್ವಲಿ ಮಾಡ್ತೀನಿ. ಇದು ನಿಮಗೋಸ್ಕರ ಇರಲಿ, ವಾಸ್ತುಗೆ ಸಂಬಂಧಪಟ್ಟಿರೋದಲ್ಲ, ಹಾಗಾಗಿ ಇರಲಿ ಅಂತ ಹೇಳಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.